ಇದು ಅಮೆರಿಕ-ಇಸ್ರೇಲ್ ಲವ್ ಸ್ಟೋರಿ. Israel 6 ದಿನಗಳ ಪರಾಕ್ರಮ, ಬೆರಗಾದ ಅಮೆರಿಕ, ಒಳಗೊಳಗೆ ಗುಮ್ಮಿದ ಸೌದಿ, Israel ನತ್ತ ವಾಲಿದ US. US Israel ಗೆ ಕೊಟ್ಟಷ್ಟು ಹಣವನ್ನ ಯಾವ ದೇಶಕ್ಕೂ ಕೊಟ್ಟಿಲ್ಲ. ಅಮೆರಿಕ ಸಾಕಿದ ಅರಗಿಣಿ Israel. ಸ್ನೇಹಿತರೆ, MasthMagaa.comಗೆ ಸ್ವಾಗತ. ನಾನು Amar Prasad. ಹಾಗಿದ್ರೆ ಅಮೆರಿಕಾಗೆ Israel ಮೇಲೆ ಇಷ್ಟೊಂದು ಲವ್ ಯಾಕೆ? ಅಮೆರಿಕ Israel ಗೆ ಎಲ್ಲ ರೀತಿಯ ಸಪೋರ್ಟ್ ಕೊಟ್ಟು ರಕ್ಷಕನಂತೆ ನಿಲ್ಲೋಕೆ ಕಾರಣಗಳೇನು? ಅದ್ಯಾಕೆ ಅಮೆರಿಕ ಎಲ್ಲ ದೇಶಗಳಿಗಿಂತ Israel ನ್ನು ಜಾಸ್ತಿ ಮುದ್ದಿಸುತ್ತೆ? ಅದ್ಯಾಕೆ Israel ಗೋಸ್ಕರ ಯುದ್ಧಕ್ಕೂ ಸಜ್ಜಾಗಿ ನಿಲ್ಲುತ್ತೆ? ಏನಿದು ಅಮೆರಿಕ Israel ದೋಸ್ತಿಯ ಗುಟ್ಟು? ಇವರ ಲವ್ ಶುರುವಾಗಿದ್ದು ಹೇಗೆ ಅಂತ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಈ ಲವ್ ಸ್ಟೋರಿ ನೀವೆಂದೂ ಯೋಚನೆ ಮಾಡದಷ್ಟು ರೋಚಕವಾಗಿದೆ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಅಮೆರಿಕ Israel ನಂಟು ಬೆಸೆದುಕೊಂಡಿದ್ದು ಹೇಗೆ? Israel ನ 6 ದಿನಗಳ ಪರಾಕ್ರಮ ಕಂಡು ಬೆರಗಾದ US. ಸ್ನೇಹಿತರೆ, ಅಮೆರಿಕ ಅಂದರೆ ಅದು ಯುರೋಪ್ ಖಂಡದ ಮತ್ತೊಂದು ದೇಶ ಇದ್ದ ಹಾಗೆ. ಯಾಕಂದರೆ ಅಮೆರಿಕದ ನೆಲದಲ್ಲಿ ಅಮೆರಿಕ ಅನ್ನೋ ದೈತ್ಯ ದೇಶ ಕಟ್ಟಿದವರೇ ಬ್ರಿಟಿಷರು. ನಿಮಗೆಲ್ಲ ಗೊತ್ತಿರೋ ಹಾಗೆ 1948ರಲ್ಲಿ ಪ್ಯಾಲೆಸ್ತೀನ್ ಪ್ರದೇಶದಲ್ಲಿ Israel ಹೆಸರಿನ ಹೊಸ ದೇಶವನ್ನು ಸೃಷ್ಟಿ ಮಾಡಿದ್ದು ಇದೇ ಬ್ರಿಟಿಷರು. ತಮ್ಮ ಮನೆಯ ಹಿತ್ತಲಲ್ಲಿ ಒಂದಷ್ಟು ಜಾಗವನ್ನು ದಾನ ಮಾಡದಷ್ಟೇ ಸುಲಭವಾಗಿ ಬ್ರಿಟನ್ ಪ್ಯಾಲೆಸ್ತೀನ್ನಲ್ಲಿ ಯಹೂದಿಗಳಿಗೆ ಜಾಗವನ್ನು ಕೊಟ್ಟರು. ಯಹೂದಿಗಳ ದೇಶ Israel ಸ್ಥಾಪನೆಗೆ ವೇದಿಕೆ ಸಿದ್ಧಪಡಿಸ್ತು ಬ್ರಿಟನ್. Israel ದೇಶ ಸ್ಥಾಪನೆಯಾಗ್ತಾ ಇದ್ದ ಕಾಲದಲ್ಲೇ ಅದೇ ಟೈಮ್ನಲ್ಲಿ ಜಗತ್ತಲ್ಲಿ ಬ್ರಿಟನ್ ಸ್ವಲ್ಪ ವೀಕ್ ಆಗ್ತಾ ಆಗ್ತಾ ಅಮೆರಿಕ ಪ್ರವರ್ಧಮಾನಕ್ಕೆ ಬರೋಕೆ ಶುರುವಾಗಿತ್ತು. ಬ್ರಿಟನ್ ಅನ್ನೋ ಸೂಪರ್ ಪವರ್ ಕಳ್ಕೊಂಡು ಕಳೆಗುಂದೋಕೆ ಆರಂಭಿಸಿದ ದಿನಗಳಲ್ಲೇ ಅಮೆರಿಕ ಜಗತ್ತಲ್ಲಿ ಮಿರ ಮಿರ ಮಿಂಚೋಕೆ ಶುರು ಮಾಡಿತ್ತು. ಆಗ ಅಮೆರಿಕ Israel ದೇಶ ಸ್ಥಾಪನೆಗೆ ದೊಡ್ಡ ಸಹಾಯ ಮಾಡದೆ ಹೋದರೂ ಕೂಡ Israel ಸ್ಥಾಪನೆಗೆ ಸಪೋರ್ಟ್ ಅಂತೂ ಕೊಟ್ಟಿತ್ತು. ಯಹೂದಿಗಳು Israel ದೇಶ ಮಾಡಿಕೊಳ್ಳೋಕೆ ನಮ್ಮ ಸಪೋರ್ಟ್ ಇದೆ ಅಂತ ಹೇಳಿತ್ತು. 1948ರಲ್ಲಿ Israel ಮತ್ತು ಅರಬ್ಬರ ನಡುವೆ ಯುದ್ಧ ಆಯಿತು. Israel ಗೆದ್ದು ಬೀಗ್ತು. ಆಗ ಅಮೆರಿಕ ಮತ್ತು Israel ಮಧ್ಯೆ ವ್ಯಾಪಾರ ವಹಿವಾಟು ನಡೀತಾ ಇತ್ತಾದರೂ ಕೂಡ ಈ ಎರಡು ದೇಶಗಳ ಮಧ್ಯೆ ಇನ್ನೂ ವಿಶೇಷವಾದ ಪ್ರೀತಿ ಹರಡಿರಲಿಲ್ಲ. 1962ರಲ್ಲಿ ಅಮೆರಿಕದ ಆಗಿನ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಅಮೆರಿಕ ಮತ್ತು Israel ನಡುವೆ ವಿಶೇಷ ಸಂಬಂಧ ಇದೆ ಅಂತ ಬಣ್ಣಿಸಿದ್ರು ಅಷ್ಟೇ. ಈ ವಿಶೇಷ ಸಂಬಂಧ ಬಿಡಿಸಲಾಗದ ನಂಟಾಗಿ ಪರಿವರ್ತನೆಯಾಗೋಕೆ ವೇದಿಕೆ ಸಿದ್ಧಪಡಿಸಿದ್ದು 1967ರ 6 ದಿನಗಳ ಯುದ್ಧ. 1967ರ ಜೂನ್ 5ನೇ ತಾರೀಕಿನಿಂದ 10ನೇ ತಾರೀಕಿನ ತನಕ ಈ ಯುದ್ಧ ನಡೀತು. ಈ ಕದನದಲ್ಲಿ Israel ಏಕಾಂಗಿಯಾಗಿ ಕೇವಲ 6 ದಿನಗಳಲ್ಲಿ ಈಜಿಪ್ಟ್, ಸಿರಿಯಾ, ಜೋರ್ಡನ್ ಮತ್ತು ಇತರೆ ಬಂಡುಕೋರ ಗುಂಪುಗಳನ್ನು ಸೋಲಿಸ್ಬಿಡ್ತು. ಕೇವಲ 6 ದಿನಗಳಲ್ಲಿ ಇಡೀ ಪ್ಯಾಲೆಸ್ತೈನ್ ಗೆದ್ದು ಈಜಿಪ್ಟ್ನ ಸಿನಾಯ್ ಪರ್ಯಾಯ ದ್ವೀಪವನ್ನು ಕೂಡ ತನ್ನ ಕಂಟ್ರೋಲಿಗೆ ತಗೊಳ್ತು. ಅತ್ಯಂತ ಸ್ಪಷ್ಟವಾಗಿ ಯಾವುದೇ ಅನುಮಾನಕ್ಕೆ ಅವಕಾಶ ಇಲ್ಲದಂತೆ Israel ತನ್ನ ಆಧಿಪತ್ಯದ ಪತಾಕೆಯನ್ನು ಹಾರಿಸ್ತು.
ಇದೇ ಟೈಮ್ನಲ್ಲಿ ಅಮೆರಿಕ ಸೇನೆ ವಿಯೆಟ್ನಾಂ ಕದನದಲ್ಲಿ ಮುಳುಗಿ ಬೆಂಡಾಗಿತ್ತು. ಅಲ್ಲಿ ಅಮೆರಿಕಗೆ ಭಾರಿ ಪೆಟ್ಟು ಕೂಡ ಬಿದ್ದಿತ್ತು. ಹೀಗಾಗಿ ಅಮೆರಿಕ ತತ್ಕ್ಷಣ ಮಿಡಲ್ ಈಸ್ಟ್ಗೆ ಬಂದು Israel ಬೆನ್ನಿಗೆ ನಿಲ್ಲುವಂಥ ಪರಿಸ್ಥಿತಿ ಇರಲಿಲ್ಲ. ಹಾಗಾಗಿ ವಿಯೆಟ್ನಾಂನಲ್ಲಿ ಯುದ್ಧ ಮಾಡ್ತಾ ಇದ್ದ ಅಮೆರಿಕಾಗೆ ಮಿಡಲ್ ಈಸ್ಟ್ನ ಚಿಂತೆ ಶುರುವಾಗಿತ್ತು. Israel ಅರಬ್ ಯುದ್ಧ ದೀರ್ಘ ಆದರೆ ಸೋವಿಯತ್ ಒಕ್ಕೂಟ ತನ್ನ ಆಟವನ್ನು ಆರಂಭ ಮಾಡ್ಬೋದು. ಮಿಡಲ್ ಈಸ್ಟ್ನಲ್ಲಿ ಸೋವಿಯತ್ ಒಕ್ಕೂಟ ಪ್ರಾಕ್ಸಿ ವಾರ್ ಶುರು ಮಾಡ್ಬೋದು. ಇದರಿಂದ ಮಿಡಲ್ ಈಸ್ಟ್ನಲ್ಲಿ ಅಮೆರಿಕನ್ ಇಂಟ್ರೆಸ್ಟ್ಗೆ ಧಕ್ಕೆ ಆಗುತ್ತೆ. ಮಿಡಲ್ ಈಸ್ಟ್ ಮೇಲೆ ಸೋವಿಯತ್ ಯೂನಿಯನ್ನ ಕಂಟ್ರೋಲ್ ಜಾಸ್ತಿ ಆಗುತ್ತೆ ಅಂತ ಅಮೆರಿಕಾಗೆ ಚಿಂತೆ ಶುರುವಾಯಿತು. ಆದರೆ ಇದಕ್ಕೆ Israel ಅವಕಾಶವನ್ನೇ ಕೊಡಲಿಲ್ಲ. ಕೇವಲ 6 ದಿನಗಳಲ್ಲಿ, ವಿದಿನ್ ಎ ವೀಕ್, ದೊಡ್ಡ ಯುದ್ಧವನ್ನ ಮುಗಿಸೇ ಬಿಡ್ತು, ವಿಕ್ಟರಿಯನ್ನು ಸಾಧಿಸ್ತು. Israel ನ ಈ ಒಂಟಿ ಪರಾಕ್ರಮಕ್ಕೆ ಅಮೆರಿಕ ಅಕ್ಷರಶಃ ಫಿದಾ ಆಗೋಯ್ತು. ಲವ್ ಎಟ್ ಫಸ್ಟ್ ಸೈಟ್ ಅಂತಾರಲ್ಲ, ಹಾಗೆ Israel ನ 6 ದಿನಗಳ ಪರಾಕ್ರಮ ನೋಡಿದ ಅಮೆರಿಕ Israel ಜೊತೆಗೆ ಪ್ರೀತಿಯಲ್ಲಿ ಬಿದ್ದುಬಿಡ್ತು. ಅಮೆರಿಕದ ಸೇನಾ ನೆರವು ಇಲ್ಲದೆ Israel ಅರಬ್ ಕೂಟವನ್ನ ಸೋಲಿಸಿದ್ದು ಅಮೆರಿಕದ ಮನಸ್ಸನ್ನ ಗೆದ್ದಿತ್ತು, ಅಮೆರಿಕವನ್ನ ಬೆರಗಾಗಿಸಿತ್ತು. ಇಸ್ರೇಲಿಗರಲ್ಲಿ ಏನೋ ಇದೆ, ಅವರೊಂದಿಗೆ ನಾವು ಸ್ನೇಹ ಬೆಳೆಸಲೇಬೇಕು ಅಂತ ಅಮೆರಿಕ ಗಟ್ಟಿ ನಿರ್ಧಾರವನ್ನ ಅವತ್ತು ಮಾಡ್ತು. Israel ನತ್ತ ಸ್ನೇಹದ ಕೈಯನ್ನ ಚಾಚಿತು. ಜಗತ್ತಿನ ಸೂಪರ್ ಪವರ್ ರಾಷ್ಟ್ರ ನಮಗೆ ನಿಮ್ಮ ಸ್ನೇಹ ಬೇಕು ಅಂತ ಕೇಳಿದ್ರೆ ಬೇಡ ಅಂತ ಹೇಳೋಕೆ ಇಸ್ರೇಲಿಗರು ದಡ್ರ. ಇವರು ಅಮೆರಿಕದೊಂದಿಗೆ ಹೆಜ್ಜೆ ಹಾಕೋಕೆ ಶುರು ಮಾಡಿದ್ರು. ಲವ್ ಗಟ್ಟಿಯಾಗೋಕೆ ಶುರುವಾಯಿತು. ಅಮೆರಿಕದ ನೆರಳಿನಲ್ಲೇ ಬೆಳೆದು ಹೆಮ್ಮರವಾಯಿತು Israel. ಎರಡನೇ ಮಹಾಯುದ್ಧದ ಬಳಿಕ ಅಮೆರಿಕದಿಂದ ಅತಿ ಹೆಚ್ಚು ಆರ್ಥಿಕ ನೆರವು ಪಡೆದ ದೇಶ ಯಾವುದು ಅಂದರೆ ಅದು Israel. 1946ರಿಂದ 2023ರ ನಡುವಿನ ಅವಧಿಯಲ್ಲಿ ಅಮೆರಿಕ Israel ಗೆ ಭರ್ತಿ $263 ಬಿಲಿಯನ್ ಹಣವನ್ನು ಕೊಟ್ಟಿದೆ. ಅಮೆರಿಕ ಈ ಹಣವನ್ನು Israel ಗೆ ಕೊಡುವಾಗ ಯಾವುದೇ ಕಂಡೀಷನ್ ಹಾಕಿಲ್ಲ. ಇದೆಲ್ಲ ಅನ್ಕಂಡೀಷನಲ್ ನೆರವು, ಅನ್ಕಂಡೀಷನಲ್ ಲವ್ ಅಂತಾರಲ್ಲ, ಹಾಗೆ ಅಮೆರಿಕದಿಂದ Israel ಗೆ ಅನ್ಕಂಡೀಷನಲ್ ನೆರವು ಹರಿತಾನೇ ಇದೆ. ಕಳೆದ 70-75 ವರ್ಷಗಳಲ್ಲಿ ಅಮೆರಿಕ ಇಷ್ಟೊಂದು ಡಾಲರ್ಗಳ ಹೊಳೆಯನ್ನ ಯಾವ ದೇಶಕ್ಕೂ ಹರಿಸಿಲ್ಲ. 140 ಕೋಟಿ ಜನಸಂಖ್ಯೆ ಹೊಂದಿರೋ, ಆರ್ಥಿಕವಾಗಿ ಹಿಂದುಳಿದಿರೋ, ಅಮೆರಿಕದ ದೊಡ್ಡ ಮಾರ್ಕೆಟ್ ಆಗಿರೋ ಭಾರತಕ್ಕೆ ಅಮೆರಿಕ ಕಳೆದ 70 ವರ್ಷಗಳಲ್ಲಿ ಕೊಟ್ಟ ನೆರವು $76.8 ಬಿಲಿಯನ್. ಆದರೆ ಭಾರತದ ಗಾತ್ರದ ಮುಂದೆ ಏನೇನೂ ಅಲ್ಲದ ಒಂದು 2-3 ಜಿಲ್ಲೆಗೆ ಸಮನಾದ ಈ ಪುಟಾಣಿ Israel ಗೆ $263 ಬಿಲಿಯನ್ ಸುರಿದಿದೆ, ಹೊಳೆಯನ್ನು ಹರಿಸಿದೆ. ಅಮೆರಿಕಾಗೆ Israel ಅದೆಷ್ಟು ಮುಖ್ಯ ಅಂತ ನೀವೇ ಲೆಕ್ಕ ಹಾಕಿ. Israel ಒಂದು ರೀತಿ ಅಮೆರಿಕದ ಮುದ್ದಿನ ಮಗ ಆಗೋಗಿದೆ.
ದಶಕಗಳಿಂದ ಅಮೆರಿಕ ನೀಡ್ತಾ ಇರೋ ಸೇನಾ ನೆರವು Israel ಗೆ ತನ್ನದೇ ಆದ ಬಲಿಷ್ಠ ಸೇನೆ ಕಟ್ಟಿಕೊಳ್ಳೋಕೆ ಮತ್ತು ಮಿಡಲ್ ಈಸ್ಟ್ನಲ್ಲಿ ಪರಾಕ್ರಮ ಮೆರೆಯೋಕೆ ದೊಡ್ಡ ಸಹಾಯವನ್ನು ಮಾಡಿದೆ. ಈಗಲೂ Israel ದೇಶದ ಮಿಲಿಟರಿ ಬಜೆಟ್ನ ದೊಡ್ಡ ಭಾಗ ಅಮೆರಿಕದ ನೆರವೇ ಆಗಿದೆ. 2022ರಲ್ಲಿ ತನ್ನ ಮಿಲಿಟರಿಗಾಗಿ $23.4 ಬಿಲಿಯನ್ ಖರ್ಚು ಮಾಡಿತ್ತು Israel. ಈ ಪೈಕಿ 16% ದುಡ್ಡು ಬಂದಿದ್ದು ಅಮೆರಿಕದಿಂದ. ಯಾಕಂದ್ರೆ ಅಮೆರಿಕ Israel ಗೆ ಪ್ರತಿ ವರ್ಷ $3.8 ಬಿಲಿಯನ್ ಸೇನಾ ನೆರವನ್ನು ಕೊಡುತ್ತೆ. ಹೀಗೆ ಅಮೆರಿಕದಿಂದ ಅಪಾರ ಪ್ರಮಾಣದ ಡಾಲರ್ ಹೊಳೆಯನ್ನ ತಗೊಳ್ತಾ ಇರುವಂಥ Israel ಟೈಮ್ ಕಳೆದ ಹಾಗೆ ನಾನಾ ರೀತಿಯ ಶಸ್ತ್ರಾಸ್ತ್ರ ತಯಾರಿಸುವ ಫ್ಯಾಕ್ಟರಿಯನ್ನ ಕಟ್ಕೊಂಡಿದೆ. ತನಗೆ ಬೇಕಾದ ಹೊಸ ಹೊಸ ಅಸ್ತ್ರಗಳನ್ನ ತಾನೇ ಡೆವಲಪ್ ಮಾಡಿಕೊಂಡಿದೆ. ಐರನ್ ಡೋಮ್, ಐರನ್ ಬೀಮ್ನಂತಹ ಅತ್ಯಾಧುನಿಕ ರಕ್ಷಣಾ ವ್ಯವಸ್ಥೆಗಳನ್ನು ಕೂಡ ಇಸ್ರೇಲಿ ಕಂಪನಿಗಳೇ ತಯಾರಿಸಿವೆ. ಅಮೆರಿಕ Israel ಗೆ ಎಲ್ಲವನ್ನ ತುಂಬಿ ತುಂಬಿ ಕೊಟ್ಟಿದೆ ನಿಜ. ಆದರೆ ಈಗ Israel ಒಂದಿಷ್ಟು ಶಸ್ತ್ರಾಸ್ತ್ರಗಳನ್ನು ಅಮೆರಿಕಗೂ ಮಾರುವ ಮಟ್ಟಿಗೆ ರಿಸರ್ಚ್ನಲ್ಲಿ ಬೆಳೆದಿದೆ. ಹಲವು ಶಸ್ತ್ರಾಸ್ತ್ರಗಳನ್ನು Israel ದೇಶವೇ ಉತ್ಪಾದನೆ ಮಾಡಿ ಅಮೆರಿಕನ್ ಸೇನೆಗೂ ರಫ್ತು ಮಾಡುತ್ತೆ. ಕಣ್ಗಾವಲು ಉಪಕರಣ, ಗುಪ್ತಚರ ಮಾಹಿತಿ ಸಂಗ್ರಹ ಉಪಕರಣ ಸೇರಿದಂತೆ ಹಲವು ಸೇನಾ ಉಪಕರಣಗಳಿಗಾಗಿ ಅಮೆರಿಕ Israel ಅನ್ನ ಅವಲಂಬಿಸಿದೆ. Israel ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂದರೆ, Israel ನಲ್ಲಿ ಈಗ ಅಮೆರಿಕದ ಅತ್ಯಾಧುನಿಕ ಫೈಟರ್ ಜೆಟ್ F-35ನ ಬಿಡಿ ಭಾಗಗಳು ರೆಡಿ ಆಗ್ತಾ ಇವೆ. ಹೀಗೆ ಅಮೆರಿಕನ್ ನೆರಳಿನಲ್ಲೇ ಬೆಳೆದ Israel ಇದೀಗ ಹೆಮ್ಮರವಾಗಿದೆ. ಹೆಚ್ಚು ಕಮ್ಮಿ ಸ್ವಂತ ಶಕ್ತಿಯ ಮೇಲೆ ಇಡೀ ಮಿಡಲ್ ಈಸ್ಟ್ ಅನ್ನ ಫೇಸ್ ಮಾಡೋ ತಾಕತ್ತನ್ನ ಗಳಿಸ್ಕೊಂಡಿದೆ. Israel ತನ್ನ ಸ್ವಂತ ಕಾಲ ಮೇಲೆ ನಿಲ್ಲುವ ಹಂತಕ್ಕೆ ಬೆಳೆದ್ರೂ ಅಮೆರಿಕ Israel ಗೆ ನೆರವು ಕೊಡೋದನ್ನ ಮಾತ್ರ ನಿಲ್ಲಿಸಿಲ್ಲ. ಉದಾರವಾಗಿ Israel ಗೆ ಹಣದ ಹೊಳೆಯನ್ನ ಹರಿಸ್ತಾನೆ ಇದೆ. ಇಡೀ ಜಗತ್ತು ನೋಡ್ರಿ, ಈ Israel ನವರು ಪ್ಯಾಲೆಸ್ತೀನ್ ಜನರನ್ನ ಚೆನ್ನಾಗಿ ನಡೆಸ್ಕೊಳ್ತಾ ಇಲ್ಲ. ವಿಶ್ವಸಂಸ್ಥೆ ಪ್ಯಾಲೆಸ್ತೀನ್ ಜನರಿಗೆ ಅಂತ ಗುರುತಿಸಿದ್ದ ವೆಸ್ಟ್ ಬ್ಯಾಂಕ್ನಲ್ಲಿ ಹೋಗಿ ಇವರು ಅಕ್ರಮವಾಗಿ ಸೆಟಲ್ಮೆಂಟ್ಗಳನ್ನ ಮಾಡ್ಕೊಳ್ತಿದ್ದಾರೆ, ಒಂದು ರೀತಿ ವಸಾಹತು ರೀತಿ ಮಾಡ್ಕೊಳ್ತಿದ್ದಾರೆ ಅಂತ Israel ಅನ್ನ ಟೀಕಿಸಿದ್ರು ಕೂಡ ಅಮೆರಿಕ Israel ಗೆ ನೆರವು ಕೊಡೋದನ್ನ ನಿಲ್ಲಿಸಿಲ್ಲ. ಇದಕ್ಕೆ ಅಮೆರಿಕದ ಕಾರಣಗಳಿವೆ. ಒಳಗೊಳಗೆ ಗುಮ್ಮಿದ ಸೌದಿ, Israel ನತ್ತ ವಾಲಿದ US. 1967ರಲ್ಲೇ ಅಮೆರಿಕ ಮತ್ತು Israel ಮಧ್ಯೆ ಲವ್ ಆಗಿತ್ತು. ಆದರೆ ಈ ಲವ್ಗೆ ಮತ್ತೊಂದು ಹಂತದ ಪ್ರಮೋಷನ್ ಸಿಕ್ಕಿದ್ದು 2001ರಲ್ಲಿ ಅಮೆರಿಕದ ಮೇಲೆ ನಡೆದ ಅವಳಿ ಕಟ್ಟಡಗಳ ಮೇಲಿನ ದಾಳಿ. ಅಲ್ಲಿ ತನಕ ಅಮೆರಿಕ ಮಿಡಲ್ ಈಸ್ಟ್ನಲ್ಲಿ ತನ್ನ ಹಿತಾಸಕ್ತಿ ಕಾಪಾಡಿಕೊಳ್ಳೋಕೆ Saudi Arabia ಮೇಲೆ ಡಿಪೆಂಡ್ ಆಗಿತ್ತು. ಈಗಲೂ Saudi Arabia ಮತ್ತು ಅಮೆರಿಕ ಮಿತ್ರ ರಾಷ್ಟ್ರಗಳೇ. ಆದರೆ ಅಮೆರಿಕ ಈಗ ಎಲ್ಲದಕ್ಕೂ ಸೌದಿಯನ್ನು ಮಾತ್ರ ನಂಬಲ್ಲ. ಇದಕ್ಕೆ ಕಾರಣ 2001ರ ಅಮೆರಿಕದ ಅವಳಿ ಕಟ್ಟಡಗಳ ಮೇಲಿನ ಭಯೋತ್ಪಾದಕ ದಾಳಿ. ಅವತ್ತು ಅಮೆರಿಕದ ಮೇಲೆ ನಡೆದ ಘನಘೋರ ದಾಳಿಗೆ ಪ್ಲಾನ್ ಮಾಡಿದ್ದು ಮೂಲತಃ Saudi Arabia ಮೂಲದ ಉಗ್ರ ಅಷ್ಟೇ ಅಲ್ಲ, ಫಿಸಿಕಲ್ ಆಗಿ ಹೋಗಿ ದಾಳಿ ನಡೆಸಿದ ಉಗ್ರರಲ್ಲೂ ಹಲವರು Saudi Arabia ಪ್ರಜೆಗಳೇ ಇದ್ರು. ಅಂದಿನಿಂದ ಅಮೆರಿಕ ಎಲ್ಲದಕ್ಕೂ Saudi ಅರೇಬಿಯಾವನ್ನ ನಂಬೋದಿಲ್ಲ. ಅವತ್ತೇ ನಾವು ಎಲ್ಲದಕ್ಕೂ Saudi Arabia ಮೇಲೆ ಡಿಪೆಂಡ್ ಆಗಬಹುದಾ ಅನ್ನೋ ಡೌಟ್ ಅಮೆರಿಕಕ್ಕೆ ಬಂದಿತ್ತು. ಹೀಗಾಗಿ ಅಮೆರಿಕ Israel ಕಡೆಗೆ ಇನ್ನಷ್ಟು ವಾಲೋಕೆ ಶುರು ಮಾಡ್ತು. 2001ರ ಬಳಿಕ ಅಮೆರಿಕ Israel ಗೆ ಕೊಡೋ ಸಹಾಯವನ್ನು ಹೆಚ್ಚು ಮಾಡಿದೆ. ಇದರ ಜೊತೆಗೆ ಅಮೆರಿಕ ಮತ್ತು Israel ನಡುವೆ ಶೇರ್ಡ್ ವ್ಯಾಲ್ಯೂಸ್ ಇವೆ. ಅಮೆರಿಕ ಪ್ರಜಾಪ್ರಭುತ್ವ ರಾಷ್ಟ್ರ, Israel ಕೂಡ ಪ್ರಜಾಪ್ರಭುತ್ವ ರಾಷ್ಟ್ರ. ಅಮೆರಿಕದಲ್ಲೂ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಹೆಚ್ಚಿನ ಬೆಲೆ ಇದೆ. Israel ನಲ್ಲೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಬಲವಾಗಿದೆ. ಆದರೆ Saudi ಅರೇಬಿಯಾದಲ್ಲಿ ಪ್ರಜಾಪ್ರಭುತ್ವನೂ ಇಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯನೂ ಇಲ್ಲ. ಹೀಗಾಗಿ Israel ಅನ್ನ ನಮ್ಮ ನೆಚ್ಚಿನ ಸ್ನೇಹಿತ ಅಂತ ಹೇಳಿಕೊಳ್ಳೋಕೆ ಅಮೆರಿಕಾಗೆ ಈಸಿ. ಮತ್ತೊಂದು ಕಡೆ ವ್ಯಾಪಾರ ಮತ್ತು ಭದ್ರತಾ ಕ್ಷೇತ್ರವನ್ನು ಬಿಟ್ಟರೆ ಅಮೆರಿಕ ಮತ್ತು Saudi ಅರೇಬಿಯಾದ ಮೌಲ್ಯಗಳು ಒಂದೇ ಆಗಿಲ್ಲ, ತುಂಬ ತದ್ವಿರುದ್ಧ. ಮಧ್ಯಪ್ರಾಚ್ಯದಲ್ಲಿರುವ ಅಮೆರಿಕದ ಕಣ್ಣು ಈ Israel. ಅಮೆರಿಕ ಮತ್ತು Israel ನಡುವೆ ವ್ಯಾಪಾರ ವಹಿವಾಟು ಮೊದಲಿಂದಲೂ ನಡ್ಕೊಂಡೇ ಬಂದಿದೆ. ಅಮೆರಿಕ ಮತ್ತು Israel ನಡುವೆ ಪ್ರತಿ ವರ್ಷ ಸುಮಾರು $50 ಬಿಲಿಯನ್ ಮೌಲ್ಯದ ವ್ಯಾಪಾರ ವಹಿವಾಟು ನಡೆಯುತ್ತೆ. ಅಮೆರಿಕ Israel ಜೊತೆಗೆ ವ್ಯಾಪಾರ ಮಾಡೋ ಅತಿ ದೊಡ್ಡ ರಾಷ್ಟ್ರ. ಇವತ್ತೇ ಅಮೆರಿಕ ನಾವು ನಿಮ್ಮ ಜೊತೆ ವ್ಯಾಪಾರ ಮಾಡಲ್ಲ ಅಂತ ಹೇಳಿಬಿಟ್ರೆ Israel ವಿಲ ವಿಲ ಒದ್ದಾಡಿ ಹೋಗುತ್ತೆ. ಆದರೆ ಅಮೆರಿಕಾಗೆ ಹೀಗೆ ಹೇಳೋಕೆ ಸಾಧ್ಯ ಇಲ್ಲ. ಯಾಕಂದರೆ ಸಂಘರ್ಷ ಪೀಡಿತ ಮಿಡಲ್ ಈಸ್ಟ್ನಲ್ಲಿರೋ Israel ಮಿಡಲ್ ಈಸ್ಟ್ನಲ್ಲಿ ಅಮೆರಿಕದ ಕಣ್ಣಿನಂತೆ ಕೆಲಸ ಮಾಡುತ್ತೆ. ಒಂದು ವೇಳೆ Israel ಅನ್ನೋ ದೇಶ ಮಿಡಲ್ ಈಸ್ಟ್ನಲ್ಲಿ ಇರದೇ ಹೋಗಿದ್ರೆ, ಜಗತ್ತಿನ ಬೇರೆ ಯಾವುದೇ ಭಾಗದಲ್ಲಿ ಇದ್ದಿದ್ರೆ ಅಮೆರಿಕ ಬಹುಶಃ ತಿರುಗಿ ಕೂಡ ನೋಡ್ತಾ ಇರಲಿಲ್ಲ. ಅಮೆರಿಕ ಮತ್ತು ಬ್ರಿಟನ್ ಅಂತ ದೇಶಗಳಿಗೆ ಧರ್ಮನೂ ಮುಖ್ಯ ಅಲ್ಲ, ಜನರು ಮುಖ್ಯ ಅಲ್ಲ. ಮುಖ್ಯ ಆಗೋದು ಅವರವರ ಹಿತಾಸಕ್ತಿ ಮಾತ್ರ, ನ್ಯಾಷನಲ್ ಇಂಟ್ರೆಸ್ಟ್ ಮಾತ್ರ. ಅಮೆರಿಕ ಜಗತ್ತಲ್ಲೇ ಅತಿ ಹೆಚ್ಚು ಕಚ್ಚಾ ತೈಲವನ್ನು ಉತ್ಪಾದಿಸೋ ರಾಷ್ಟ್ರ. ಆದರೂ ಅಮೆರಿಕ ಕಚ್ಚಾ ತೈಲವನ್ನ ಮಿಡಲ್ ಈಸ್ಟ್ನಿಂದ ಖರೀದಿ ಮಾಡುತ್ತೆ. ಯಾಕಂದ್ರೆ ಅತಿ ದೊಡ್ಡ ತೈಲ ಬಳಕೆದಾರರಲ್ಲೂ ಕೂಡ ಅವ್ರು ಬರ್ತಾರೆ. ಅಮೆರಿಕ ಮಿಡಲ್ ಈಸ್ಟ್ನಲ್ಲಿ ಉತ್ಪಾದನೆಯಾಗೋ ತೈಲವೇ ಜಗತ್ತಿನ ಆರ್ಥಿಕತೆಯನ್ನ ಕಂಟ್ರೋಲ್ ಮಾಡುತ್ತೆ. ಮಿಡಲ್ ಈಸ್ಟ್ನಲ್ಲಿ ದೊಡ್ಡ ಯುದ್ಧ ಶುರುವಾದರೆ ತೈಲ ಬೆಲೆ ಮುಗಿಲು ಮುಟ್ಟಿ ಇಡೀ ಜಗತ್ತಿನ ಆರ್ಥಿಕತೆ ಶೇಕ್ ಆಗುತ್ತೆ. ಹೀಗಾಗಿ ಮಿಡಲ್ ಈಸ್ಟ್ ಅನ್ನ ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳೋದು, ಮಿಡಲ್ ಈಸ್ಟ್ನಲ್ಲಿ ಆಗೋ ಪ್ರತಿಯೊಂದು ದೊಡ್ಡ ದೊಡ್ಡ ಬೆಳವಣಿಗೆಗಳನ್ನು ತಿಳಿದುಕೊಳ್ಳೋದು ಅಮೆರಿಕಾಗೆ ತುಂಬಾ ಮುಖ್ಯ. ಮಿಡಲ್ ಈಸ್ಟ್ನಿಂದ ಅಮೆರಿಕಾಗೆ ರಫ್ತಾಗೋ ತೈಲದಲ್ಲಿ ವ್ಯತ್ಯಯ ಆಗದಂತೆ ನೋಡಿಕೊಳ್ಳೋದು ಕೂಡ ಅಮೆರಿಕದ ಗುರಿ. ಎಲ್ಲ ಕೆಲಸದಲ್ಲೂ ಮಿಡಲ್ ಈಸ್ಟ್ನಲ್ಲಿರುವ Israel ಅಮೆರಿಕದ ಸಹಾಯಕ್ಕೆ ಬರುತ್ತೆ. Israel ಮಿಡಲ್ ಈಸ್ಟ್ನಲ್ಲಿರೋ ಅಮೆರಿಕದ ಕ್ಯಾಂಪ್ ರೀತಿ ಕೆಲಸ ಮಾಡುತ್ತೆ. ಇದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಚೀನಾ ಮತ್ತು ರಷ್ಯಾ ಮಿಡಲ್ ಈಸ್ಟ್ನಲ್ಲಿ ತಮ್ಮ ಪ್ರಭಾವ ಹೆಚ್ಚಿಸಿಕೊಳ್ತಾ ಇವೆ. ಚೈನಾ, Iran ಮತ್ತು Saudi Arabia ಮಧ್ಯೆ ರಾಜತಾಂತ್ರಿಕ ಸಂಬಂಧವನ್ನು ಮರುಸ್ಥಾಪಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದೆ. 2016ರಲ್ಲೇ Iran ಸೌದಿ ರಾಜತಾಂತ್ರಿಕ ಸಂಬಂಧ ಮುರಿದು ಹೋಗಿತ್ತು. ಈ ಎರಡೂ ದೇಶಗಳ ಮಧ್ಯಸ್ಥಿಕೆ ವಹಿಸಿ ಮತ್ತೆ ಸಂಬಂಧವನ್ನು ಸರಿ ಮಾಡಿದ್ದು ಚೀನಾ. ಹೀಗಾಗಿ ರಷ್ಯಾ ಮತ್ತು ಚೀನಾ ಮಿಡಲ್ ಈಸ್ಟ್ನಲ್ಲಿ ತಮ್ಮ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳುತ್ತಿರೋದ್ರಿಂದ Israel ಅಮೆರಿಕಾಗೆ ಮತ್ತಷ್ಟು ಇಂಪಾರ್ಟೆಂಟ್ ಆಗುತ್ತೆ.
Israel ಮತ್ತು ಅರಬ್ ರಾಷ್ಟ್ರಗಳ ಮಧ್ಯೆ ಶಾಂತಿ ಒಪ್ಪಂದ ಸಾಧ್ಯ ಆದ್ರಂತೂ ಅಮೆರಿಕ ಮಿಡಲ್ ಈಸ್ಟ್ನಲ್ಲಿ ಮತ್ತಷ್ಟು ಇಂಪಾರ್ಟೆಂಟ್ ಮತ್ತು ಸ್ಟ್ರಾಂಗ್ ಆಗುತ್ತೆ. ಈಗಾಗಲೇ Israel ಜೊತೆ UAE, Bahrain, Morocco ರಾಜತಾಂತ್ರಿಕ ಸಂಬಂಧ ಬೆಳೆಸೋ ಒಪ್ಪಂದವನ್ನು ಮಾಡಿಕೊಂಡಿವೆ. ಕುರುಕ್ಷೇತ್ರ ಕದನದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನನ್ನ ಹಗಲಿರುಳು ನೆರಳಂತೆ ಕಾಪಾಡಿದ ರೀತಿ ಅಮೆರಿಕ Israel ಹಗಲಿರುಳು ಕಾಪಾಡ್ತಾ ಇದೆ. Israel ಗೆ ಗೆಲುವು ಸಿಗುವಂತೆ ನೋಡ್ಕೊಳ್ತಾನೆ ಇದೆ. ಇಷ್ಟು ಸಾಕು Israel ಮತ್ತು ಅಮೆರಿಕ ಸಂಬಂಧ, ಆ ಲವ್ ಎಷ್ಟು ಡೀಪ್ ಅಂತ ಅರ್ಥ ಮಾಡ್ಕೊಳ್ಳೋಕೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.